ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಬನ್ನಿರಿ ಹಾಗಾದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಇವತ್ತಿನ ವಿಡಿಯೋದಲ್ಲಿ ಅಪ್ಪ ಯೇಸು ತಂದೆ ನನ್ನ ಜೀವನದಲ್ಲಿ ಮಾಡಿದ ಅದ್ಭುತಗಳು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ ರೀ. ಯೇಸು ತಂದೆ ಅದ್ಭುತಗಳು ಎಷ್ಟು ನಿಮ್ಮೊಂದಿಗೆ ಹಂಚ್ಕೊಂಡ್ರು ಕಡಿಮೆ ರೀ. ಅವತ್ತು ನನ್ನ ಜೀವನ, ನನ್ನ ಉಸಿರು, ನನ್ನ ಪ್ರಾಣ ಎಲ್ಲ ನನ್ನ ಯೇಸು ತಂದೆನೇ ಇರುವಾಗ ನಾ ಯಾವುದೇ ಕೆಲಸ ಮಾಡಿದ್ರು ಭೀ, ಯಾವುದೇ ಏನೇ ಮಾಡಿದ್ರು ಅಪ್ಪ ಯೇಸಪ್ಪನ ಹೆಸರು ತಗೊಂಡ ಮಾಡೋದ್ರಿ. ಅದ್ರ ಸಲುವಾಗಿ ಇವತ್ತಿನ ವಿಡಿಯೋದಲ್ಲಿ ಅಪ್ಪನ ಬಗ್ಗೆ ಮಾಡುವ ಪ್ರಾರ್ಥನೆ, ಅಪ್ಪನ ಬಗ್ಗೆ ಮಾಡುವ ಎಲ್ಲ, ಅಪ್ಪನ ಅಪ್ಪನ ನಾಮದಲ್ಲಿ ಮಾಡುವ ಎಲ್ಲ, ಕೈ ಇಟ್ಟು ಮಾಡುವ ಎಲ್ಲ ಕೆಲಸಗಳು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಬನ್ನಿರಿ ಅವತ್ತು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ನಾ ಮಾತಾಡ್ತಾ ಇದ್ದೀನಂತ ನಿಮ್ಮ ಜೊತೆ ನಿಮ್ಮ ಜೊತೆ ನಾ ಹಂಚ್ಕೋತಾ ಇದ್ದೀನಿ ನೋಡ್ರಿ. ನನ್ನ ಜೀವನದಲ್ಲಿ ಮಾಡಿದ ಅಪ್ಪ ಯೇಸಪ್ಪ ಮಿರಾಕಲ್ಗಳ ಅದ್ಭುತಗಳು ನಿಮ್ಮ ಜೀವನದಲ್ಲಿಯೂ ನಡಿಬೇಕು. ಅದರ ಸಲುವಾಗಿ ನಾ ಈ ವಿಡಿಯೋಗಳ ಮಾಡೋ ಉದ್ದೇಶ ರೀ. ಬರ್ರಿ ಹಾಗಾದ್ರೆ ಅಪ್ಪಂದು ಬೈಬಲ್ ಓದ್ಕೋತ ನಿಮ್ಮೊಂದಿಗೆ ನಾ ಏನೇನು ಮಾಡತ್ತೀನಿ ಅನ್ನೋದು ಹೇಳ್ತೀನಿ ರೀ. ಅಪ್ಪನ ಪ್ರಾರ್ಥನೆ ಮಾಡಿ ಸ್ಟಾರ್ಟ್ ಮಾಡೋಣ್ರಿ. ಮೊದಲಿಗೆ ನಾ ಅಪ್ಪನ ಪ್ರಾರ್ಥನೆ ಮಾಡ್ತೀನಿ ರೀ. ಬನ್ನಿ ನಾವು ನೀವು ಎಲ್ಲರೂ ಸೇರಿ ಅಪ್ಪನ ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ಪರಿಶುದ್ಧ ಆತ್ಮವುಳ್ಳ ನನ್ನಪ್ಪ ತಂದೆ ಯೇಸುವೆ, ಈ ನನ್ನ ವಿಡಿಯೋ ಯಾರ್ಯಾರು ನೋಡತ್ತಿದಾರ ಅವರೆಲ್ಲರ ಜೀವನದಲ್ಲಿ ಅದ್ಭುತಗಳನ್ನು ಮಾಡು ತಂದೆ. ಸಾಸಿವೆ ಕಾಳಷ್ಟು ನಂಬಿದವರು ನನ್ನ ಮಕ್ಕಳೆಂದು ಹೇಳಿದೆಯಲ್ಲ ಅಪ್ಪಾಜಿ, ನಿಮ್ಮ ಪ್ರತಿಯೊಂದು ವಾಗ್ದಾನಗಳು ನಿನ್ನ ಮಕ್ಕಳಲ್ಲಿ ನೆರವೇರುವುದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರಗಳನ್ನು ಅರ್ಪಿಸ್ತಾ ಇದ್ದೀನಿ ತಂದೆ ಯೇಸಯ್ಯ. ಆಮೇನ್, ಆಮೇನ್, ಹಾಲೆಲೂಯಾ. ಯೇಸು ತಂದೆಯ ಮಕ್ಕಳನ್ನು ರಕ್ಷಿಸಪ್ಪಯ್ಯ. ನನ್ನ ನನ್ನ ಕುಟುಂಬವನ್ನು, ನನ್ನ ಮಕ್ಕಳನ್ನು ರಕ್ಷಿಸಿದಾಗೆ ಈ ಮಕ್ಕಳನ್ನು ನಿನ್ನ ಮಕ್ಕಳೆಂದು ರಕ್ಷಿಸು ನನ್ನ ತಂದೆ ಯೇಸಯ್ಯ. ನೀವೆಷ್ಟು ಒಳ್ಳೆಯವರು ಅಪ್ಪಯ್ಯ. ಆಮೇನ್, ಹಾಲೆಲೂಯಾ. ಸ್ತೋತ್ರ ಅಪ್ಪಯ್ಯ, ಸ್ತೋತ್ರ ಯೇಸು ತಂದೆ. ಯೇಸು ರಾಜ, ನಿನ್ನ ಬಿಟ್ಟರೆ ಜೀವನನೇ ಇಲ್ಲ ಅಪ್ಪಯ್ಯ. ನೀವು ಅಪ್ಪನ ಈ ಚರಿತ್ರೆ, ಈ ಪ್ರಾರ್ಥನೆ ದಿನಾಲು ಮಾಡ್ರಿ. ನನ್ನೊಂದಿಗೆ ನೀವು ದಿನಾಲು ಪ್ರಾರ್ಥನೆ ಮಾಡುತ್ತಾ ನಡ್ರಿ. ನಿಮ್ಮ ಜೀವನದಲ್ಲಿ ಆಗುವ ಮಿರಾಕಲ್ಗಳು ನಿಮಗೆ ಅರ್ಥವಾಗುತ್ತವ್ರಿ.
ಯೇಸು ತಂದೆಯ ನಾಮದಲ್ಲಿ ಯಾರ್ಯಾರು ಏನೇನು ಕೈ ಇಟ್ಟು ಯಾವ ಕೆಲಸ ಮಾಡ್ತಾರೋ ಅವೆಲ್ಲ ಕೆಲಸಗಳಾಗ್ತಾವ್ರಿ. ಯಾಕಂದ್ರೆ ಇದು ಯಾರೇ ಹೇಳಿದ್ರೆ ಅನುಭವ ಆಗಲ್ರಿ. ನಾ ಸ್ವಂತ ಮಾಡಿದ ಸ್ವಂತ ಅಪ್ಪನ ನಂಬಿ ನಡೆದು ಅಪ್ಪನ ಜೊತೆಯಲ್ಲೇ ನಡೀತಿದ್ದೀನಿ ರೀ. ಅದ್ರ ಸಲುವಾಗಿ ಎಲ್ಲರೂ ಕೂಡಿ ಅಪ್ಪನ ಬೈಬಲ್ ಓದೋಣ ಬನ್ನಿ. ಹಾಗಾದರೆ ಯೇಸು ತಂದೆಯ ಚರಿತ್ರೆ ಓದುತ್ತಾ ದಿನಾಲು ನೀವು ನನ್ನೊಂದಿಗೆ ಯೇಸು ತಂದೆಯ ಚರಿತ್ರೆಯನ್ನು ಓದುತ್ತೀರಂತ, ನೀವು ನೀವು ಮನೆಯಲ್ಲಿ ಬೈಬಲ್ ತಂದಿಟ್ಟು ನನ್ನ ಜೊತೆ ಓದ್ತೀರಂತ ನಂಬಿದ್ದೀನಿ ರೀ ನಾನು. ಯೇಸು ತಂದೆಯೇ, ಪರಲೋಕದಲ್ಲಿರುವ ಪರಿಶುದ್ಧಾತ್ಮವುಳ್ಳ ಯೇಸು ತಂದೆಯೇ, ನೀವೆಷ್ಟು ಒಳ್ಳೆಯವರು ಅಪ್ಪಾಜಿ, ನೀವೆಷ್ಟು ನೀವೆಂಥ ಒಳ್ಳೆಯ ದೇವರು ಅಪ್ಪಾಜಿ. ನನ್ನ ಜೀವನದಲ್ಲಿ ಅಪ್ಪ ಮಾಡಿದ ಅದ್ಭುತಗಳನ್ನು ನಿಮ್ಮೊಂದಿಗೆ ನಾ ಹಂಚ್ಕೋತಿದ್ದೀನಿ ರೀ. ಅಪ್ಪನ ಮ್ಯಾಗ ಯಾರ್ಯಾರು ಎಷ್ಟೆಷ್ಟು ನಂಬಿಕೆ ಇಟ್ಕೊಂಡಿರಿ ಅವರು ಮಾತ್ರ ನನ್ನ ವಿಡಿಯೋಗಳನ್ನು ನೋಡಿರಿ. ಅಪ್ಪನ ಮ್ಯಾಗ ಎಷ್ಟು ನಂಬಿಕೆ ಇಡ್ತೀರಲ್ಲ ಅಷ್ಟು ನಿಮ್ಮ ಜೀವನದಲ್ಲಿ ಅದ್ಭುತಗಳನ್ನು ಅಪ್ಪ ನೆರವೇರಿಸೋದಕ್ಕಾಗಿ ಸ್ತೋತ್ರ ಮಾಡುತ್ತಿದ್ದೇನೆ ತಂದೆ. ಅಪ್ಪನಲ್ಲಿ ಕೇಳ್ಕೊತಾ ಇದ್ದೀನಿ ರೀ ನಾನು. ನೀವು ನನ್ನ ಹಾಗೆ ಬೈಬಲ್ ದಿನಾಲು ಓದ್ರಿ, ನಿಮ್ಮ ಜೀವನದಲ್ಲಿ ಬೈಬಲ್ ಶಕ್ತಿಯನ್ನು ಅಳವಡಿಸ್ಕೊಳ್ಳಿ. ಯಾಕಂದ್ರೆ ನನಗೆ ನನ್ನ ಜೀವನದಲ್ಲಿ ಅರ್ಥವಾಗಿದ್ದು ನನಗೆ ಬೈಬಲ್ದಲ್ಲಿ ಯಾವ ರೀತಿ ನನಗೆ ಬೈಬಲ್ದಿಂದ ನನ್ನ ಜೀವನದಲ್ಲಿ ಅದ್ಭುತ ಮಿರಾಕಲ್ಗಳು ನಡೆದಾವಂತ ನನಗೆ ಮಾತ್ರ ಗೊತ್ತು ರೀ. ಒಂದೊಂದಾಗಿ ಅಪ್ಪನ ಮಿರಾಕಲ್ಗಳು ನಿಮ್ಮೊಂದಿಗೆ ಹಂಚ್ಕೋತ ಹೋಗ್ತೀನಿ ರೀ ನಾನು. ನೀವು ಇಷ್ಟವಾಗಿದ್ರೆ ಅಪ್ಪನ ಬೈಬಲೊಂದಿಗೆ ನಡೀರಿ. ಆಮೇನ್. ಹಾಲೆಲೂಯ. ಸ್ತೋತ್ರ ಅಪ್ಪಾಜಿ.